Hi friends, welcome to Lakshmi Shivachari vlogs. ಎಲ್ಲ ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಹೇಳಿ ಭಾವಿಸ್ತಾ, ಸೊ ಇವತ್ತಿನ ದಿನ ನಾನು ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಸೊ ಅದು ಏನು ರೆಸಿಪಿ ಅಂದರೆ ಚಳ್ಳಾರಿಕಾಯಿ ಪಲ್ಯ ಅಂತ ಹೇಳಿಬಿಟ್ಟು. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಅಲ್ವಾ ಚಳ್ಳಾರಿಕಾಯಿ. ಸೊ ಅದ್ರ ಪಲ್ಯ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದೇನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಸೊ ಇದು ಆರೋಗ್ಯಕ್ಕೆ ಮಾತ್ರ ತುಂಬಾ ಒಳ್ಳೆಯದು. ಅದೇ ರೀತಿಯಾಗಿ ಇದು ಚಪಾತಿಗೆ ಮತ್ತು ಬಕ್ರಿ, ಸಾರಿ ಬಕ್ರಿ ಅಂದರೆ ನಾವು ರೊಟ್ಟಿಗೆ ಬಕ್ರಿ ಅಂತೀವಿ, ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ದೊಡ್ಡವರು ಕೂಡ ತುಂಬ ಇಷ್ಟಪಟ್ಟು ಈ ಒಂದು ಪಲ್ಯನ ತಿಂತಾರೆ. ಅದೇ ರೀತಿಯಾಗಿ ಈ ಒಂದು ಪಲ್ಯ ಆರೋಗ್ಯಕ್ಕೆ ತುಂಬಾ ಇಷ್ಟ. ಸೊ ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ಏನೇನಪ್ಪ ಅಂತ ಹೇಳಿದರೆ ಚಳ್ಳಾರಿಕಾಯಿ. ಸೊ ಈ ಚಳ್ಳಾರಿಕಾಯಿ ನಾನೇ ಚಿಕ್ಕ ಬಳ್ಳಿ ಹಾಕಿದ್ದೀನಿ, ಚಿಕ್ಕದಾಗಿದೆ. ಸೊ ಆ ಬಳ್ಳಿಯಲ್ಲಿ ಬಿಟ್ಟಿರುವಂತಹದ್ದೇ ನಾನು ಕಿತ್ಕೊಂಡು ಬಂದು ಈ ಒಂದು ಪಲ್ಯ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಸೊ ಇದನ್ನು ನೀಟಾಗಿ ಹೆಚ್ಕೋಬೇಕು, ಸಣ್ಣಕ್ಕೆ ಈ ರೀತಿಯಾಗಿ ಸಿಪ್ಪೆ ಸಮೇತನೇ ಹೆಚ್ಕೊಳ್ಬೇಕು. ಅದೇ ರೀತಿಯಾಗಿ ಇದಕ್ಕೆ ಒಂದು ಸ್ವಲ್ಪ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಅದೇ ರೀತಿಯಾಗಿ ಇದಕ್ಕೆ ಟೊಮೊಟೊ ಹಣ್ಣು ಒಂದು ಮೂರು ಅಥವಾ ನಾಲ್ಕು ಟೊಮೊಟೊ ಹಣ್ಣು ಬೇಕಾಗುತ್ತೆ. ಸೊ ಅದೇ ರೀತಿಯಾಗಿ ಇದಕ್ಕೆ ಒಂದು ಸ್ವಲ್ಪ ಕಾಯಿ ತುರಿ ಇದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅದೇ ರೀತಿಯಾಗಿ ಇದಕ್ಕೆ ಇದ್ರ ಜೊತೆಗೆ ಒಂದು ಸ್ವಲ್ಪ ಶೇಂಗಾ ಚ ಪುಡಿ, ಅದೇ ರೀತಿಯಾಗಿ ಗುರಾಳ್ ಪುಡಿ, ಇನ್ನೊಂದು ಸಾಂಬಾರು ಮಸಾಲೆ ಪುಡಿ ಅಥವಾ ಮ ಗರಂ ಮಸಾಲ ಅಂತಲೇ ಹೇಳ್ಬೋದು. ಸೊ ಈ ಒಂದು ಮೂರು ಪೌಡರ್ಗಳು ಕೂಡ ಬೇಕಾಗುತ್ತೆ. ಸೊ ಇದನ್ನು ಮಾಡುವಂತಹ ರೀತಿ, ಬಾಣಲೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕ್ಕೊಳ್ಬೇಕಾಗತ್ತೆ. ಎಣ್ಣೆ ಕಾದ ನಂತರ ನಂತರ ಇದಕ್ಕೆ ನಾವೇನು ಹೆಚ್ಕೊಂಡಿರ್ತೀವಲ್ವ, ಸೊ ಅದನ್ನು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಕರಿಬೇವು ಮತ್ತು ಕೊತ್ತಂಬರಿಯನ್ನು ಇದನ್ನು ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಸರಿಯಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾಗತ್ತೆ. ಸೊ ಫ್ರೈ ಮಾಡೋದು ಫ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ಇದು ಹಸಿ ಹಸಿ ವಾಸನೆ ಎಲ್ಲ ಹೋಗಬೇಕು, ಗೋಲ್ಡನ್ ಕಲರ್ ಈರುಳ್ಳಿ ಆಗಬೇಕು. ಸೊ ಅದಾದ ನಂತರ ಅದಕ್ಕೆ ನಾವೇನು ಹೆಚ್ಕೊಂಡಿರ್ತೀವಲ್ವ ಟೊಮೊಟೊ ಹಣ್ಣು, ಸೊ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದು ಕೂಡ ಚೆನ್ನಾಗಿ ಬೇಗ ಬೇಯಬೇಕಾಗತ್ತೆ. ಸೊ ಇದು ಬೆಂದ ನಂತರ ನಾವೇನು ಮೇನ್ ಇಂಗ್ರೀಡಿಯೆಂಟ್ ಏನಿದೆ, ಸೊ ಚಳ್ಳಾರಿಕಾಯನ್ನು ಹಾಕ್ಕೊಂಡ್ಬಿಟ್ಟು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ.
ಸೊ ಇದನ್ನು ಮಿಕ್ಸ್ ಮಾಡಿದ ನಂತರ ಇದು ಒಂದು ಸ್ವಲ್ಪ ಎಣ್ಣೆಯಲ್ಲೇ ಒಂದು ಸ್ವಲ್ಪ ಬೇಯಬೇಕು. ಸೊ ಬೆಂದ ನಂತರ ಇದಕ್ಕೆ ನಮಗೆ ಇನ್ನೂ ಚೆನ್ನಾಗಿ ಬೇಯಬೇಕಪ್ಪ ಅಂತ ಹೇಳಿ ಅದನ್ನು ನಾನು ನೀಟಾಗಿ ಮುಚ್ತೀನಿ. ಸೊ ಈಗ ಓಪನ್ ಮಾಡಿ ನೋಡಿ, ಈಗ ಎಣ್ಣೆಯಲ್ಲೆಲ್ಲ ಅದೆಲ್ಲ ನೀಟಾಗಿ ಎಣ್ಣೆನ ನೀಟಾಗಿ ಹೀರ್ಕೊಂಡಿದೆ. ಸೊ ಇದೊಂದು ಸ್ವಲ್ಪ ಮೆತ್ತಗಾಗಬೇಕು ಅಂದರೆ ಅದಕ್ಕೆ ನಮಗೆ ಬೇಕಾದಷ್ಟು ನಾವು ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ಅಂದರೆ ತುಂಬ ಪ್ರಮಾಣದಲ್ಲಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಪಲ್ಯ ನೀರು ಥರ ಆದರೆ ಚೆನ್ನಾಗಾಗಲ್ಲ. ಸ್ವಲ್ಪ ಗ ಸ್ವಲ್ಪ ನೀರನ್ನು ಇದಕ್ಕೆ ನಾವು ಹಾಕ್ಕೊಳ್ಬೇಕಾಗತ್ತೆ. ಸೊ ಇದಾದ ನಂತರ ಅದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ನಾವು ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕಾಗತ್ತೆ. ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನೀಟಾಗಿ ಹಾಕ್ಕೊಳ್ಬೇಕು. ನಾನು ಇದಕ್ಕೆ ಸ್ವಲ್ಪ ಸಕ್ಕರೆ ಕೂಡ ಯೂಸ್ ಮಾಡ್ತೀವಿ ನಾವು, ಯಾವುದೇ ಅಡುಗೆಯಾಗಿ ಒಂದು ಸ್ವಲ್ಪ ಸಕ್ಕರೆ ಯೂಸ್ ಮಾಡ್ತೀವಿ. ಅದೇ ರೀತಿಯಾಗಿ ಅರ್ಶಿನ ಪುಡಿ ಹಾಕ್ಕೊಳ್ಬೇಕಾಗುತ್ತೆ. ಸೊ ಇದನ್ನು ಅರ್ಶಿನ ಪುಡಿ ಮತ್ತು ಉಪ್ಪು ಎಲ್ಲ ಹಾಕಿದ ನಂತರ ಒಂದು ಸರಿ ಮತ್ತೆ ನೀಟಾಗಿ ಮಿಕ್ಸ್ ಮಾಡಿ ಅದನ್ನು ಒಂದು ಪ್ಲೇಟಲ್ಲಿ ಕ್ಲೋಸ್ ಮಾಡಬೇಕು ಬಾಣಲಿನ. ಸೊ ಈಗ ಓಪನ್ ಮಾಡಿ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಂದರೆ ಅದು ಅರ್ಶಿನ ಪುಡಿ ಉಪ್ಪು ಎಲ್ಲ ನೀಟಾಗಿ ಹೀರ್ಕೊಂಡ್ಬಿಟ್ಟಿದೆ. ಸೊ ಇದಕ್ಕೆ ನಾವೇನು ಪೌಡ್ರ್ ಇದ್ವಲ್ವ, ಸೊ ಗುರುವಾಳ ಪುಡಿ, ಅದೇ ರೀತಿಯಾಗಿ ಶೇಂಗಾ ಪುಡಿ, ಇನ್ನೊಂದು ಮತ್ತು ಗರಂ ಮಸಾಲ ಅಥವಾ ಮಸಾಲೆ ಪುಡಿ ಹಾಕ್ಕೊಂಡ್ಬಿಟ್ಟು ಅದನ್ನು ಸರಿಯಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಈ ರೀತಿಯಾಗಿ ಇದನ್ನು ಹಾಕ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಅದಕ್ಕೆ ಮತ್ತೆ ನಾವು ಲಾಸ್ಟಿಗೆ ಒಂದು ಕೊಬ್ಬರಿ ತುರಿ ಏನಿರುತ್ತಲ್ವ, ಸೊ ಅದನ್ನು ಹಾಕ್ಕೊಳ್ಬೇಕಾಗತ್ತೆ. ಸೊ ಈಗ ಆಲ್ರೆಡಿ ಪಲ್ಯ ರೆಡಿ ಆಗಿದೆ. ಒಂದು ಸ್ವಲ್ಪ ಸಣ್ಣಗೆ ಇಟ್ಕೊಂಡು ಒಂದು ಸ್ವಲ್ಪ ನನಗೆ ನೀರು ಬೇಕು, ಸ್ವಲ್ಪ ಅಂದರೆ ಸ್ವಲ್ಪ ನೀರನ್ನು ಹಾಕ್ಕೊಳ್ತೀನಿ. ಸೊ ನೀರು ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಚೆನ್ನಾಗಿ ರಸ ಎಲ್ಲ ಬಿಡುತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರನೇ ಹಾಕ್ಕೊಳ್ಬೇಕು. ಸೊ ಹಾಕ್ಕೊಂಡು ಒಂದು ಸ್ವಲ್ಪ ಮುಚ್ಚಬೇಕು ಮತ್ತೆ. ಸೊ ಈಗ ಓಪನ್ ಮಾಡ್ತೀನಿ ನೋಡಿ ಯಾವ ರೀತಿ ಪಲ್ಯ ಬಂದಿದೆ ಅಂದರೆ ನೋಡಿ. ಸೊ ಇಷ್ಟೇ ಸಾಕು, ಅದನ್ನ ಹಾಕೊಂಡು ಜಾಸ್ತಿ ಬೇಯಿಸಬಾರ್ದು. ಸೊ ಈಗ ಅದನ್ನ ಆಫ್ ಮಾಡಿದರೆ ಮುಗಿತಿ. ಈ ರೀತಿಯಾಗಿ ಚಳ್ಳಾರಿಕಾಯಿ ಪಲ್ಯ ತುಂಬಾ ರೊಟ್ಟಿಗೆ ಮತ್ತು ಚಪಾತಿಗೆ ಚೆನ್ನಾಗಿರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.